ಯಾಕಂದ್ರ ಕಾಕರಿಗೊಂದು ಸಂಶಯ.
ಏನ್ರಿಪ್ಪ ಅದು ಸಂಶಯ?
ದೇವದಾಸಿ ಪತಿಯ ನಿಲ್ಲಿಸಿ ರೇಣುಕಾ ಎಲ್ಲಮ್ಮ ರಂಡಿ ಹುಣ್ಣಿಮೆಗೆ ಯಾಕ ರಂಡಿ ಹೇಗೆ ಆದಳು, ಯಾರ ಶಾಪದಿಂದ ಆದಳು? ಹೌದಿಲ್ಲ ಕಾಕ ಇಟ್ಟಾರ್ಲೆ? ಹಾಂ, ನಮ್ಮ ಮತಿಗೆ ನೆಲಕದಷ್ಟೇ, ನಾವೇ ಹೇಳಿದ್ದೆ ಸತ್ಯ ಅತ್ತಲ್ಲ. ವಿಷ್ಣು 10 ಅವತಾರವನ್ನು ತೊಟ್ಟ.
ಎಷ್ಟು?
ಪರಮಾತ್ಮ ವಿಷ್ಣು ಒಂದನೇ ಅವತಾರ ಮತ್ಸ್ಯ, ಎರಡನೇ ಅವತಾರ ಕೂರ್ಮ, ಮೂರನೇ ಅವತಾರ ವರಹ, ನಾಲ್ಕನೇ ಅವತಾರ ನರಸಿಂಹ, ಐದನೇ ಅವತಾರ ಪರಶುರಾಮ, ಆರನೇ ಅವತಾರ ಶ್ರೀರಾಮ, ಏಳನೇ ಅವತಾರ ಕೃಷ್ಣ, ಎಂಟನೇ ಅವತಾರ ವಾಮನ, ಒಂಬತ್ತನೇ ಅವತಾರ ಗೌತಮ ಬುದ್ಧ, 10ನೇ ಅವತಾರ ಕಲ್ಕಿ ಅವತಾರ.
ಹೌದ್ ಹೌದ್ ಹೌದಪ್ಪ ಹೌದು. ಹೌದ್ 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 ಹೌದ್.
ಪರಮಾತ್ಮ 10 ಅವತಾರ, ವಿಷ್ಣು 10 ಅವತಾರ ತೊಟ್ಟ.
ತೊಟ್ಟು.
ಹೌದಿಲ್ಲ?
ಹೌದ್.
ಆ ವಿಷ್ಣು 10 ಅವತಾರ ತೊಟ್ಟಾಕರ ಪರಶುರಾಮನ ಅವತಾರ ಐದನೇ ಅವತಾರ.
ಏನಾಯ್ತ್ರಿಪ್ಪ? ಎಷ್ಟನೇ ಅವತಾರ?
ಪರಶುರಾಮ ಜಮದಗ್ನಿ ಹಾಗೂ ರೇಣುಕಾ ಎಲ್ಲಮ್ಮನ ಮಗ ಆಗಿರುವಂಥ ಪರಶುರಾಮ ಐದನೇ ಅವತಾರದಾಗ, ಐದನೇ ಅವತಾರ ಪರಶುರಾಮ ಆಗಿ ಹುಟ್ಟಿ ಬಂದ.
ಹಾ ಹಾ ಹೌದ್. ಹುಟ್ಟಿ
ಪರಶುರಾಮ ಆಗಿ ಹುಟ್ಟಿ ಬಂದ.
ಮುಂದೇನಾಯ್ತ್ರಿಪ್ಪ?
ತಂದಿ ಜಮದಗ್ನಿ ಋಷಿಯ ಮಾತ ಕೇಳಿ ತಾಯಿಯಾಗಿರುವಂತ ಎಲ್ಲಮ್ಮ ನಡತಿ ತಪ್ಪ್ಯಾಳಂತ.
ಹಾ ಹಾ ನಡತಿ
ತಪ್ಪ್ಯಾಳಂತೇಳಿ ಜಮದಗ್ನಿ ಋಷಿ ಮಗನ ಕಡಿಲಿಂದ ತಾಯಿ ರುಂಡ ಕಡಿಸದ.
ಹೇಳಿ ಹಾ ಹಾ ಹಾ
ತಂದಿ ಜಮದಗ್ನಿ ರುಂಡ ಕಡಿಸದ, ಪರಶುರಾಮ ರುಂಡ ಕಡದ.
ಹೌದ್ ಹೌದು.
ಹೌದಿಲ್ಲ? ಕಡದಂತ ಎಲ್ಲಮ್ಮ, ಕಡಿಸ್ಕೊಂಡಂತ ಎಲ್ಲಮ್ಮ ಮುಂದಿನ ಜನ್ಮದಾಗ ಕೈಕೇಯಾಗಿ ಹುಟ್ಟಿ ಬಂದ.
ಹಾ ಹಾ ಹಾ
ಕಡದಂತ ಪರಶುರಾಮ ಮುಂದಿನ ಅವತಾರದಾಗ ಶ್ರೀರಾಮ ಆಗಿ ಹುಟ್ಟಿ ಬಂದಾನ.
ಹೌದ್ ಹೌದಪ್ಪ ಹೌದು.
ಹೌದಿಲ್ಲ? ಆ ಹಿಂದಿನ ಜನ್ಮದಾಗ ಕಡಿಸ್ಕೊಂಡು ಶೇಡ ತೀರಿಸ್ಕೊಳ್ಳೋ ಸಲುವಾಗಿ ಕೈಕೇಯಾಗಿ ಹುಟ್ಟಿ ಬಂದು ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸಿದಳು ಕೈಕಾದೇವಿ.
ಹಾ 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 ಹೌದು.
ಹೌದಿಲ್ಲ? ಇದಕ್ಕಿಂತ ಪೂರ್ವದಲ್ಲಿ ಏನಾಗ್ಯದ?
ಏನಾಗ್ಯದ್ರಿಪ್ಪ?
ಇವ್ರು ಕೇಳಿರುವಂತ, ಈ ಪಂಚರು ಕೇಳಿರುವಂತ ಪ್ರಶ್ನೆ ಅದ. ಯಾನತ್ತ?
ಏನತ್ತ?
ಎಲ್ಲಮ್ಮ ದೇವಿ ರಂಡಿ ಆಗುವಂತ ಒಂದು ಹುಣ್ಣಿಮೆ ಅದ.
ಹೌದು.
ಯಾಕೆ ರಂಡಿ ಆದಳು, ಯಾರ ಶಾಪ ಅದ?
ಅವ್ರು ಕೇಳಿದ್ರ
ಅವ್ರು ಕೇಳಿರುವಂತ ಪ್ರಶ್ನೆ.
ಹೌದು ಹೌದು.
ಹೌದಿಲ್ಲ? ಜಮದಗ್ನಿ ಋಷಿ ಬಲ್ಲಿ ಕಾಮಧೇನು ಕಲ್ಪವೃಕ್ಷ ಅನ್ನುವಂಥ ಒಂದು ಗೋ ಇತ್ತು, ಒಂದು ಆಕಳಿತ್ತು.
ಹಾ ಹಾ ಹಾ
ಕಾಡಿನಲ್ಲಿ ವಾಸವಿದ್ದ ಜಮದಗ್ನಿ ಋಷಿ ಎಲ್ಲಿ?
ಹಾ ಹಾ ವಾಸದ್ದ.
ಕಾಡಿನಲ್ಲಿ ವಾಸಿದ್ದ. ಅಲ್ಲಿಗೆ ಕಾಡಿನಲ್ಲಿ ವಾಸಿದ್ದಾಕರ ಅಲ್ಲಿಗೊಬ್ಬ ಮಹಾರಾಜ ಬಂದ.
ಹಾ ಹಾ
ಅಲ್ಲಿ ಎಷ್ಟೋ ಸಾವಿರ ಸೈನಿಕರನ್ನ ತಗೊಂಡು ಅಲ್ಲಿ ಒಬ್ಬ ಮಹಾರಾಜ ಬಂದಾಕರ ಎಲ್ಲಾ ಮಹಾರಾಜಗ ಎಲ್ಲಾ ಮಹಾರಾಜನ ಸೈನಿಕರು 10,000 ಸೈನಿಕರು ಏನಿದ್ರಲ್ಲ, ಎಲ್ಲಾ ಕಾಡಿನಲ್ಲಿ ತಿರುಗಿ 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 ಬ್ಯಾಸತ್ತು.
ಹೌದು. ಹಾ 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 ಬ್ಯಾಸೊತ್ತು.
ಅವರಿಗೆ ಹಸಿವಾಯ್ತು, ತಂದಿರುವಂತ ಅನ್ನ ನೀರೆಲ್ಲ ಖಾಲಿ ಆಯ್ತು.
ಖಾಲಿ ಆಯ್ತು.
ಕಾರ್ತಿವೀರಾರ್ಜುನನ ಏನ ಸೈನಿಕರೇನಿದ್ರಲ್ಲ, ಅವ್ರಿಗೆಲ್ಲ ಹಸಿವಾಯ್ತು.
ಹಾ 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 ಹಾ
ಇಲ್ಲಿ ಏನಾರ ಸಿಗ್ತದೇನು, ನೀರರ ಸಿಗ್ತಾವಂತ ಹುಡುಕ್ಯಾಡ್ಕೋತ ಬರುವ ಹೊತ್ನ್ಯಾಗ ಜಮದಗ್ನಿ ಋಷಿಯ ಆಶ್ರಮ ಸಿಕ್ತು.
ಸಿಕ್ತು.
ಅವಾಗ ಜಮದಗ್ನಿ ಋಷಿ ಆಶ್ರಮಕ್ಕೆ ಬಂದ ಹೊತ್ನ್ಯಾಗ ಜಮದಗ್ನಿ ಋಷಿಗಳಂದ್ರು, ಆ ಕಾರ್ತಿವೀರಾರ್ಜುನನ ನೋಡ್ಕೊಂಡ ಆದರ ಆತಿಥ್ಯ ಮಾಡಿ, ಮಹಾರಾಜರ ಬರ್ರಿ, ಯಾವೂರವ್ರು ಇದ್ದೀರೋ ಏನು, ಎಲ್ಲಿಂದ ಬಂದಿರೋ, ಭಾಳ ಹಸಿವೆ ಆದಂಗ ಕಾಣ್ತದ, ನೀರು ಕುಡಿರತ್ತ ಎಲ್ಲಾ ಸೈನಿಕರಿಗೂ ಆದರ ಆತಿಥ್ಯ ಮಾಡಿ ಅವರ ಗುಡಿಸಲು ಮುಂದೆ ಕುಂದಿರ್ಸದ ಜಮದಗ್ನಿ ಋಷಿ.
ಏನತ್ತ? ಬರ್ರಿ. ಹಾ ಹಾ ಹೌದು. ಹಾ ಹಾ
ಅವಾಗ ನಮ್ಮ 10,000 ಸೈನಿಕರು ಅದಾರಪ್ಪ, ನಮ್ಮ ಸೈನಿಕರಿಗೆ ನೀ ಯಾರ ಒಂದು ಮಗಿ ಇಟ್ಕೊಂಡ್ ಕೂತಿದಿ, ಆ ಮಗಿ ಒಳಗಿನ ನೀರ 10,000 ಸೈನಿಕರಿಗೆ ಏನು ಸಾಲ್ತಾವು ಅಂದ.
ಹೌದು. ಹೌದು. ಹಾ ಹಾ ಹಾ
ಅವಾಗ ಎಲ್ಲರೂ ನೀರು ಕುಡೀರಿ ಅಂತ ಮಗಿ ಒಳಗಿಂದ ನೀರ ಜಮದಗ್ನಿ ಋಷಿ ಕೊಟ್ರ 10,000 ಸೈನಿಕರು ನೀರು ಕುಡಿದು ಹೊಳ್ಳಿ ಮಗಿಯಾಗಿದ್ದಂತ ನೀರು ಇದ್ದಂಗೆ ಅದು.
ಹೌದು. ಹಾ ಹಾ
ಅವಾಗ ಕಾರ್ತಿವೀರಾರ್ಜುನ ಗಾಬರಿ ಆದ.
ಹೌದು.
ಇವತ್ತೊಂದಿನ ಮಹಾರಾಜ್ರ ಎಲ್ಲಾ ಸೈನಿಕರು ರಾಜರ ನೀವು ಇಲ್ಲೇ ಉಳಿರಿ ಅಂದಾಗ, ನಮ್ಮ ಇಟ್ಟು ಸೈನಿಕರದೇವು, 10,000 ಸೈನಿಕರದೇವಿ, ಎಲ್ಲರಿಗೆ ಊಟ ಉಪಚಾರ ನೀ ಏನು ಮಾಡ್ತಿ ಅಂದ್ರು.
ಹೌದು. ಅದೇವಿ. ಹಾ ಹಾ
ಇಲ್ಲ ಇಲ್ಲ ಇದ್ದರೆ ಇಲ್ರಿ ಅಂದಾಕರ 10,000 ಸೈನಿಕರಿಗೆ ಒಂದೇ ಒಂದು ಮುಟಿಗೆ ಅಕ್ಕಿಲಿಂದ 10,000 ಸೈನಿಕರಿಗೆ ಊಟ ಮಾಡಿಸದ ಜಮದಗ್ನಿ ಮಾರುಷಿ.
ಏನಾಯ್ತ್ರಿಪ್ಪ? ಹಾ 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 ಹಾ
ಇದನ್ನೆಲ್ಲ ನೋಡಿ ಕಾರ್ತಿವೀರಾರ್ಜುನ ಗಾಬರಿ ಆದ.
ಹೌದಪ್ಪ ಹೌದು.
ಇಟ್ಟು ಮಂದಿಗೆಲ್ಲ ಊಟ ನೀರ ಅನ್ನ ಮಾಡಿಸ್ತಿಯಲ್ಲ, ಇಂಥ ಶಕ್ತಿ ನಿನ್ನಲ್ಲಿ ಏನದ ಅಂತ ಕೇಳ್ದ.
ಹಾ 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 ಹಾ
ಅವಾಗ ಜಮದಗ್ನಿ ಋಷಿ ಹೇಳ್ತಾನ, ನನ್ನಲ್ಲಿ ಕಾಮಧೇನ ಕಲ್ಪವೃಕ್ಷ ಅದ, ಬೇಡದವಂಗ ಬೇಡಿದು ಕೊಡುವಂತ ಶಕ್ತಿ ನನ್ನಲ್ಲಿ ಅದ ಅಂದ.
ಹಾ ಹಾ ಹಾ
ಅವ ಕಾರ್ತಿವೀರಾರ್ಜುನ ಅಂದ, ಅದನ್ನ ನಾನು ಕೊಡು, ನಾ ರಾಜ ಅದೀನಿ, ನೀರ ಸಾಧು ಇದನ್ನ ತಗೊಂಡ್ ಮಾಡವ ಅನ್ನದಿ ಅಂದವ.
ಹೌದು, ನಾ ರಾಜ ಇದೀನಿ, ನನ್ನ ಕೊಡು, ನೀ ಸಾಧೋದಿ ತಿರ್ಕೋತ ಹೋಗು.
ನೀ ಸಾಧು ಅದಿ, ನಿನಗ ತೋ, ನೀ ಇದನ್ನ ತಗೊಂಡ್ ಮಾಡವ ಏನದಿ, ನಾ ಮಹಾರಾಜ ಇದ್ದೀನಿ, ನನಗ್ ಕೊಡು ಅಂದ.
ಹೌದಾ?
ನೀನು ಕೊಡಂಗಿಲ್ಲ ಅಂದ ಜಮದಗ್ನಿ ಋಷಿ.
ಹಾ ಹಾ ಹಾ
ಅವಾಗ ಜಮದಗ್ನಿ ಋಷಿಯನ್ನ ಕೊಂದು ಕಾರ್ತಿವೀರಾರ್ಜುನ ಕಾಮಧೇನ ಕಲ್ಪವೃಕ್ಷ ಒಯ್ದ.
ಕೊಂದು ಹಾ ಹಾ
ಕಾಮಧೇನ ಕಲ್ಪವೃಕ್ಷ ಏನು ಒಯ್ದಲ್ಲ, ಅವಾಗ ಜಮದಗ್ನಿ ಋಷಿಯನ್ನು ಕೊಂದು ಒಯ್ದಾನ ಅಂತೇಳಿ ಎಲ್ಲಮ್ಮ 21 ಸಾರಿ ತನ್ನ ಎದಿಗೆ ಬಡ್ಕೊಂಡು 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 21 ಸರಿ ಎದಿಗೆ ಬಡ್ಕೊಂಡು ಹೊತ್ನ್ಯಾಗ ಎಲ್ಲಮ್ಮನ ಕೈಯೊಳಗಿನ ಬಳಿ ಒಡೆದು.
ಒಯ್ದು ಹಾ ಹಾ ಹಾ
ಎಲ್ಲಮ್ಮನ ಕೈಯೊಳಗಿನ ಬಡಿ ಒಡೆದು,
ಹೌದು, ಬಡಿ ಹೊತ್ನ್ಯಾಗ ಆ ಥರ ಹೊಡೆದು.
ಒಡೆದು ಎಷ್ಟು ಸರಿ ಬಡ್ಕೊಂಡಾಳ ಎದಿಗಿ? ಗಂಡ ಸತ್ತಾನಂತೇಳಿ 21 ಸರಿ ಎದಿ ಬಡ್ಕೊಂಡಾಳ.
ಹಾ ಹಾ ಹಾ.
ಅದಕ್ಕಾಗಿ ನನ್ನ ತಾಯಿ 21 ಸರಿ ಎದಿ ಬಡ್ಕೊಂಡಾಳ ಅಂತೇಳಿ ಆ ಪರಶುರಾಮ ಮತ್ತು ಜಮದಗ್ನಿ ಋಷಿ ಮತ್ತು ಯಾವ ಎಲ್ಲಮ್ಮನ ಮಗ ಆಗಿರುವಂತ ಪರಶುರಾಮ 21 ಸರಿ ಭೂಮಿಯನ್ನು ನಡ್ಕೋತ ಸುತ್ತಾಕಿ ಕಾರ್ತವೀರಾರ್ಜುನ ನಮ್ಮ ತಂದಿನ ಕೊಂದಾನಂದ ಬಳಕ ಇಡೀ ಕಾರ್ತವೀರಾರ್ಜುನ ಕ್ಷತ್ರಿಯರವ, ಆ ಕ್ಷತ್ರಿಯ ವಂಶನೇ ಸರ್ವನಾಶ ಮಾಡ್ತೇನೆ ಅಂತೇಳಿ 21 ಸರಿ ಕ್ಷತ್ರಿಯರನ್ನ ಕೊಂದ ಪರಶುರಾಮ.
ಹೌದು. ಹಾಕಿ. ಹೌದು.
ಯಾವಾಗ ಜಮದಗ್ನಿ ಋಷಿಯನ್ನ ಕಾರ್ತವೀರಾರ್ಜುನ ಕೊಂದಿದ್ನಲ್ಲ, 21 ಸರಿ ಎದಿ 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 ಬಡ್ಕೊಂಡು ಕೈಯನ್ನ ಬಳಿ ಒಡೆದಿದ್ವಲ್ಲ, ಅವತ್ತಿನ ದಿನ ಮಾಡುವಂತ ಸಂಪ್ರದಾಯನೇ ಅದೇ ರಂಡಿ ಹುಣ್ಣಿಮೆ.
ಹೌದು. ಹೌದಪ್ಪ, ಹೌದಾ. ಇಷ್ಟೇ.
ಅದೇ ರಂಡಿ ಹುಣ್ಣಿಮೆ.
ಹೌದು.
ಮುಂದ ಅದೇ ಎಲ್ಲಮ್ಮ ದೇವಿ ಮಗನಾಗಿರುವಂತ ಪರಶುರಾಮ ಕಾರ್ತಿವೀರಾರ್ಜುನನ ಕೊಂದು ಹೊಳ್ಳಿ ಕಾಮಧೇನ ಕಲ್ಪವೃಕ್ಷ ತಗೊಂಡ್ಬಂದ.
ಪರಶುರಾಮ ಕೊಂದು
ಅಲ್ಲಿಗೆ ತಾಯಿ ಆ ಆಸೆ ಈಡೇರಿಸಿ ಹೊಳ್ಳಿ ತಾಯಿನ ಮುತ್ತೈದೆ ಮಾಡ್ದ. ಅಲ್ಲಿನಿಂದ ತಾಯಿ ಅವಾಗ ಮುತ್ತೈದೆ ಆಗುವಂತ ಸಂಪ್ರದಾಯ ಅಲ್ಲಿನಿಂದ ಬಂದದು. ತಂದಿನ ಬದುಕ ಜಮದಗ್ನಿ ಋಷಿನ ಕಾಮಧೇನ ಕಲ್ಪವೃಕ್ಷ ಪರಶುರಾಮ ತಗೊಂಡು ಬಂದ.
ಹೌದು.
ತಂದಿನ ಜೀವಂತ ಮಾಡ್ದ. ಬೇಡಿದವ್ರಿಗೆ ಬೇಡಿದ ಕೊಡ್ತಿತ್ತದು.
ಹೌದು.
ಅಲ್ಲಿನಿಂದ ರಂಡಿ ಆದಂತ ಎಲ್ಲಮ್ಮ ಮುಂದೆ ಮುತ್ತೈದೆ ಹಾಲು, ಅದಕ್ಕೆ ಮುತ್ತೈದೆ ಹುಣ್ಣಿಮೆ, ಮುತ್ತೈದೆ ಹುಣ್ಣಿಮೆ ಅಂತ ಸಂಪ್ರದಾಯ ಇಟ್ಟು ನಮಗೆ ತಿಳಿದಾದ್ರೆ ಇದೇ ನಮ್ಮ ಗುರು ಬುದ್ಧಿ ಕೊಟ್ಟಾಟ ನಾವು ಹೇಳೇವ್ರಿ.
ಹಾ, ಹಾ.
ಹೌದಂದ್ರಿ ಒಪ್ರಿ, ಅಲ್ಲಾಗಿತ್ತಂದ್ರೆ ಬೇರೆ ಹೇಳ್ರಿ. ನಂದೇ ಸತ್ಯದ, ನಿಮ್ದೆಲ್ಲ ಸುಳ್ಳತ್ ನನ್ನ ಒಂದು ಅಭಿಪ್ರಾಯ ಇಲ್ಲ. ನನ್ನ ಗುರು ನನಗೆ ಬುದ್ಧಿ ಕೊಟ್ಟಾಟ ನಾ ಹೇಳಿನಿ. ಹೌದಂದ್ರೆ ಹೌದಂದ್ರಿ, ಅಲ್ಲಂದ್ರೆ ಅಲ್ಲಂದ್ರೆ ಏನು ತಪ್ಪಿಲ್ಲ.